ಬೀಟ್ರೋಟ್ ಸುಕ್ಕ ಎಂಚ ಮನ್ಪುನು ತೂಪದ್ ಕೊರ್ಪೆ. Prameeksha Shetty channel please subscribe ಮನ್ಪುಲೆ and like ಮನ್ಪುಲೆ, share ಮನ್ಪುಲೆ. ಆಯಿಲ್ ಪಾಡ್ಲೆ, ಕೊಕೊನಟ್ ಆಯಿಲ್. ಖಾರ ಗೇತ್ ಬೋಡಾತ್ ಮುಂಚಿ ತೊಂದೆ, ನಾವು ಒರ್ಂಬ ಮುಂಚಿ ತೊಂದೆ. ಫ್ರೈ ಮನ್ಪುಲೆ. ಮುಂಚಿ ಕಾಯೊಂದು ಬತ್ತಂಡು. ಎರಡು ಚಮಚ ಕೊತ್ತಂಬರಿ ಬೀಜ ಫ್ರೈ ಮನ್ಪೊಡು. ಕಲ್ಲರ್ ಅಂತ ಚೇಂಜ್ ಆವೊಡು. ಒಂದು ಚಮಚ ಜೀರಿಗೆ ಫ್ರೈ ಮನ್ಪುಲೆ. ಚೂರು ಉದ್ದು, ಬಡೆ ಸೊಪ್ಪು, ಚಕ್ಕೆ ಫ್ರೈ ಮಂತದಾಂಡ್. ನಾಲೆಸರು ಬೆಳ್ಳುಳ್ಳಿ, ಚೂರು ಪುಳಿ. ನೀರು ಪಾಡರೆ ಇಜ್ಜಿ, ಪೊಡಿ ಪೊಡಿ ಕಡೆಯೋಡು. ಒಂತೆ ತಾರೆದ ತೊಂದೆ. ಕಲ್ಲರ್ ಅಂತ ಚೇಂಜ್ ಆವೊಡು. ಕಲರ್ ಚೇಂಜ್ ಆಂಡ್ ಪೊಡಿ ಪೊಡಿ ಕಡೆದಾಂಡ್.
ಬೀಟ್ರೋಟ್ ಉಪ್ಪು ಪಾಡ್ದು ಬೇಯರ್ ದೀತೆ, ಬೇಯ್ತದಾಂಡ್.
ಕೊಕೊನಟ್ ಆಯಿಲ್ ಪಾಡೊಡು. ಚೂರು ನೀರುಳ್ಳಿ, ನೀರುಳ್ಳಿ ಫ್ರೈ ಆಯ್ಕ ಅರೆಪ್ಪು ಪಾಡೊಡು.
ಪೊಡಿ ಪೊಡಿ ಕಡೆದಿತ್ತಿನ ಅರೆಪ್ಪು ಮಸಾಲೆ ಪಾಡೊಡು.
ಬೀಟ್ರೋಟ್ ಪಾಡ್ದಾಂಡ್. ಫಸ್ಟಿಗೆ ಬೀಟ್ರೋಟ್ ಬೇಯ್ಪದಿತ್ತೆ ಉಪ್ಪು ಪಾಡ್ದು. ಅರೆಪ್ಪು ಕೊದ್ದೊಂದು ಬತ್ತನ ಇತ್ತೆ ತಾರಾಯಿ ಪಾಡೊಡು. ಫಸ್ಟಿಗೆ ಪೊತ್ತುದಿತ್ತು ತಾರಾಯಿ. ಮಿಕ್ಸ್ ಮನ್ಪೊಡು. ಎರಡು ನಿಮಿಷ ಕೊದ್ದಿಡು. ಬೀಟ್ರೋಟ್ ಸುಕ್ಕ ready and. Prameeksha Shetty channel please subscribe ಮನ್ಪುಲೆ and like ಮನ್ಪುಲೆ and share ಮನ್ಪುಲೆ.